Jnanayogashrama ದ ಈ ಪವಿತ್ರ ಪರಿಸರದಲ್ಲಿ ಪರಮಪೂಜ್ಯ ಗುರುಗಳ ಗುರುನಮನ ಮಹೋತ್ಸವದ ಈ ಪವಿತ್ರ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಎಲ್ಲ ಪೂಜ್ಯರ ಶ್ರೀಚರಣಕ್ಕೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಗ್ರಾಮ ಸಂಸ್ಕೃತಿ ಬಗ್ಗೆ ಅತ್ಯಂತ ತಮಗೆ ಮನ ಮುಟ್ಟುವ ಹಾಗೆ ಪ್ರಸ್ತುತ ಹಿಂದಿನ ಎಲ್ಲ ವಿಚಾರಗಳನ್ನು ನಮಗೂ ನಿಮಗೆಲ್ಲ ತಿಳಿಸಿಕೊಟ್ಟಂತಹ ಸಿದ್ದಪ್ಪ ಬಿದಿರಿಯವರೇ, ಸಹೋದರಿ ಹಾದಿಮನಿಯವರೇ, ಇಲ್ಲಿ ಎಲ್ಲ ಸಮ್ಮಿಳಿತರಾದಂಥ ತಾಯಿ ಅಂದರೆ ಹಿರಿಯರೇ, ತಮಗೆಲ್ಲ ಅನಂತ ಪ್ರಣಾಮಗಳು. ಪೂಜ್ಯ ಗುರುಗಳ ಈ ಸ್ಮರಣೆಯನ್ನು ಮಾಡುವುದು ಎಷ್ಟು ಅವಶ್ಯದನೋ ಅಷ್ಟೇ ಇಂದಿನ ವಿಚಾರ ಏನು ಗ್ರಾಮ ಸಂಸ್ಕೃತಿ ಬಗ್ಗೆ ವಿಚಾರ ಮಾಡೋದನ್ನು ಅಷ್ಟ ಅವಶ್ಯದ ಅಂತ ತಿಳ್ಕೊಂಡೆ. ಬಹುತೇಕ ಎಲ್ಲ ಅಧ್ಯಕ್ಷ ಗುರುಗಳನ್ನ ಆದಿಯಾಗಿ ಎಲ್ಲರೂ ಈ ವಿಚಾರವನ್ನ ಅನೇಕ ಜನಗಳ ಮುಂದೆ ಹಂಚಿಕೊಳ್ಳಿಕ್ಕೆ ಇವತ್ತೊಂದು ಸುದಿನ ಅಂತ ಅನ್ನಿಸ್ತದೆ. ಬಹುತೇಕ ಇಲ್ಲಿ ಕೂತವರೆಲ್ಲರೂ ನಿಮ್ಮ ಗ್ರಾಮ ಬಿಟ್ಟ ಬಿಜಾಪುರಕ್ಕೆ ಬಂದಿರಿ. ಬಹುತೇಕ ಕೈ ಎತ್ತಿ ಹೇಳ್ರಿ, ಎಷ್ಟು ಮಂದಿ ಗ್ರಾಮ ಬಿಟ್ಟು ಬಂದವರದಿರಿ? 100ಕ್ಕೆ 90ರಷ್ಟು ಎಲ್ಲ ನಿಮ್ಮ ಗ್ರಾಮ ಬಿಟ್ಟು ಬಿಜಾಪುರಕ್ಕೆ ಬಂದಿರಿ. ಆದ್ರೆ ನಿಮಗೆ ಸ್ವಲ್ಪ ಎದೆ ಮುಟ್ಕೊಂಡು ನೋಡ್ರಿ, ನಮ್ಮ ಗ್ರಾಮ ಚಲೋನೋ ಏನು Vijayapura ಚಲೋನೋ? ಭಾಳ ಜನ ಹೊರಗೆ ಹೇಳಲಿಕ್ಕಾಗೋದಿಲ್ಲ, ನಮ್ಮ ಗ್ರಾಮ ಚಲೋ ಐತಿ ಅಂತ ಹೇಳಿದ್ರೆ ಮನ್ಯಾನವ್ರನ್ನ ನಿಮಗೆ ಗ್ರಾಮಕ್ಕೆ ಕಳಿಸ್ತಾರೆ, ಹೌದಿಲ್ರಿ? Vijayapura ಚಲೋ ಅಂತ ಅಂದು ಊರಿಗೆ ಹೋದ್ವಿಯಪ್ಪ ಅಂತ ಗ್ರಾಮದಾಗಿದ್ದವ್ರು ನಿಮ್ಮನ್ನು ಗ್ರಾಮದಾಗ ಇಟ್ಕೊಳ್ಳಲ್ಲ, ಮತ್ತೆ ಯಾಕೆ ಬಂದೆ ಅಲ್ಲಿಗೆ ಹೋಗಂತಾರೆ. ಇಷ್ಟು ಪರಿಸ್ಥಿತಿ ಆಗ್ಯದ. ಸಿದ್ದಣ್ಣ ಬಿದಿರಿ ಹೇಳಿದ್ರಲ್ಲ, ಹೊಟ್ಟೆ ಅಂದ್ ಹೇಳ್ಕೊಳಕ್ ಆಗಂಗಿಲ್ಲ ಅಂತ ತಿಳ್ಕೊಂಡು ಹಂಗಾಗ್ಯದ. ಆದ್ರೆ ಇದೊಂದು ಸುದಿನ, ಪೂಜ್ಯರ ಸ್ಮರಣೆ ಮಾಡ್ಕೊಂತ ಮಾಡ್ಕೊಂತ ನಮ್ಮ ಬದುಕು ಏನಿತ್ತು ಅನ್ನೋದನ್ನ ಮೆಲುಕು ಹಾಕ್ಕೊಳಕ ಇದೊಂದು ಒಳ್ಳೆ, ಅವ್ರ ಸ್ಮರಣೆ ಮಾಡೋದ್ರ ಜೊತೆಗೆ ನಮ್ಮ ಉದ್ಧಾರ ನಾವು ಮಾಡ್ಕೊಳ್ಳೋದು.
ಆ ದೃಷ್ಟಿಯಿಂದ ಇವತ್ತ ಪೂಜ್ಯರ ಜೊತೆಗೆ ನಾವು ಅನೇಕ ಗ್ರಾಮಗಳನ್ನ ಅಡ್ಡಾಡೀವಿ. ಪೂಜ್ಯರು ಅನೇಕ ಗ್ರಾಮಗಳಿಗೆ ಹೋಗಿ ಹೋಗಿ ಅಲ್ಲಿಯ ಜನರಿಗೆ ಒಳ್ಳೆ ಸಂಸ್ಕೃತಿಯನ್ನ, ಸಂಸ್ಕಾರವನ್ನು ನೀಡಿದ್ದದ. ಇವತ್ತು ಬಹಳ ಗ್ರಾಮಗಳನ್ನು ಅಷ್ಟೇ ಕೆಟ್ಟುಬಿಟ್ಟವ್ರಿ. ಯಾಕಂದ್ರೆ ಈ ಚುನಾವಣೆ ಅನ್ನುವಂಥದ್ದು ಈ ಗ್ರಾಮ ಪಂಚಾಯತಿಗೆ ಬಂತಲ್ಲ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲದಕ್ಕೂ ಬಂದು ಜನರ ಮನಸ್ಸನ್ನ ಬಹಳ ಕದಡ್ಬಿಟ್ಟವು. ನಾವು ಗ್ರಾಮದೊಳಗೆ ಇದ್ದು ಸಾಲಿ ಕಲ್ತವ್ರೆ, ನಂತರ ಪಟ್ಟಣಕ್ಕೆ ಬಂದಿರಬಹುದು. ಆದ್ರೆ ಗ್ರಾಮದೊಳಗಿದ್ದಾಗ, ನಾವು ಪಟ್ಟಣದಾಗಿದ್ದಾಗ, ನಾವು ಸಾಲಿ ಕಲಿಯುವಾಗಿದ್ದಾಗೂ ಸಹಿತ ನಾವು ಯಾರು ಯಾರು ನೀ ಯಾವ ಜಾತಿ ಅವನ ನಮ್ಗೆ ಗುರ್ತಿದ್ದಿದ್ದಿಲ್ಲ. ಹಂಗ ಅವತ್ತಿನ ದಿನಮಾನಗಳಿದ್ದವು. ಈ ಸಣ್ಣ ಹುಡುಗನು ಹೋಗಿ ಕೇಳ್ರಿ, ನೀ ಯಾರಂತ ಕೇಳಿದ್ರೆ ಅವ ನಾ ಭಾರತೀಯ ಅಂತ ಎಂದೂ ಹೇಳೋದಿಲ್ಲ. ಹಿಂಗೆ ಮಾಡಿದವ್ರು ಯಾರಪ್ಪ ಅಂತಂದ್ರೆ ನಾವ, ಹಿಂಗೆ ಮಾಡಕ್ ಹಚ್ಚಿದವರು ನಾವ. ಅದನ್ನೆಲ್ಲ ಮರೆತಿರ್ಬೇಕಾಗ್ಯದ. ಬಹುತೇಕ ಅಂದಿನ ದಿನಮಾನದೊಳಗೆ ನಾವು ಎಷ್ಟು ಆರಾಮಿದ್ವಪ್ಪ ಅಂತ ಅನಿಸೋದನ್ನ ಬಿದಿರಿಯವರು ಹೇಳಿದ್ರು. ಆದ್ರೆ ಇವತ್ತು ಅಷ್ಟು ಆರಾಮೂ ಇಲ್ಲ, ಅಂಥದ್ದು ಉಣೋದೂ ಇಲ್ಲ, ಅಂಥದ್ದು ಶ್ವಾಸನೂ ತಗೊಳಂಗಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ನಾವು ಅದೀವಿ. ಗ್ರಾಮ ಸಂಸ್ಕೃತಿ ಬಹಳ ಚಲೋ ಇತ್ತು ಅನ್ನೋದಕ್ಕೆ ಅನೇಕ ಮಾತುಗಳನ್ನ ನೀವೆಲ್ಲ ಕೇಳ್ತೀರಿ. ಆದ್ರೆ ಮನುಷ್ಯ ಈ ಫೆಸಿಲಿಟಿಗಳಿಗೆ ಮಾರು ಹೋಗ್ಬಿಟ್ಟಾನ. ಗ್ರಾಮಗಳೊಳಗೆ ತೊಂದರೆ ಇರಬಹುದು, ಆದ್ರೆ ಸುಖ ಅದ. ಆದ್ರೆ ಈ ಪಟ್ಟಣದೊಳಗೆ ಸುಖ ಅದ, ಆದ್ರೆ ನೆಮ್ಮದಿ ಇಲ್ಲ. ಇಂಥ ಪರಿಸ್ಥಿತಿ ಮಧ್ಯದಲ್ಲೂ ನಾವು ಇವತ್ತ ಆ ಸಂಸ್ಕೃತಿ ಏನದ ಅಲ್ಲ, ಅದನ್ನ ಮೆಲುಕು ಹಾಕ್ಬೇಕಾಗಿದೆ. ನೀವು ಇವತ್ತೆಲ್ಲ ಅನೇಕ, ನಾವು ಇವತ್ತಿನ ಮಾತಾಡೋದಲ್ಲ, ನಾ ಹಿಂದಿನ ಗ್ರಾಮಗಳ ಬಗ್ಗೆ ಮಾತನಾಡ್ತೀನಿ. ಆ ಗ್ರಾಮದೊಳಗೆ ಹೋದ್ರೆ ಎಲ್ಲರೂ ಕೂಡೆ ಒಂದ ಜಾತ್ರೆ ಇರ್ತಿತ್ತು. ಅದು ಗ್ರಾಮ ದೇವತೆ ಜಾತ್ರೆ ಇರ್ತಿತ್ತು, ಏನೋ ಒಂದು ಜಾತ್ರೆ ಇರ್ತೈತಿ. ಇವತ್ತು ಜಾತಿಗೊಂದು ಜಾತ್ರೆ ಆಗ್ಬಿಟ್ಟ, ಪ್ರತಿಷ್ಠೆ ಆಗ್ಬಿಟ್ಟತ್ತದ. ಅಲ್ಲಿ ಎಲ್ಲರೂ ಸೇರಿ, ಮೊದಲು ನಾವೆಲ್ಲ ಸೇರಿ ಒಂದ ಜಾತ್ರೆ ಮಾಡ್ತಿದ್ವಿ. ಇಷ್ಟು ಚಂದ ಜಾತ್ರೆ ಆಕಿತ್ತು. ಆದ್ರೆ ಅಂಗಡಿ ಪಿಂಗಡಿ ಏನೂ ಬಂದಿರ್ಲಿಕ್ಕಿಲ್ಲ. ಆದ್ರೆ ಒಬ್ಬರು ಮನೆಯಿಂದ ಒಬ್ರು ಏನ್ ಮಾಡಿದಂಥ ಪದಾರ್ಥಗಳನ್ನ ವಿನಿಮಯ ಮಾಡಿಕೊಂಡು ಯಾವುದೂ ಜಾತಿ ಭೇದ ಇಲ್ದಂಗ ಎಲ್ಲರೂ ಒಬ್ರು ಒಬ್ರಿಗೆ ಇರ್ತಿದ್ವಿ. ಆದ್ರೆ ಇವತ್ತು ಹಂಗದಿಲ್ಲ. ಎಲ್ಲರೂ ಬಹಳ ಪ್ರೀತಿಯಿಂದ ಕಾಣ್ತಿದ್ರು.
ನಮ್ಮ ಪೂರ್ವಾಶ್ರಮದ ತಾಯಿ ಮನೆಯೊಳಗೆ MF Ingalagi ಅಂತ ಈ deputy director of college of ಆಗಿ ರಿಟೈರ್ ಆಗ್ಯಾರ, ಬೆಂಗಳೂರಾಗಿರ್ತಾರೆ. ಮುಸಲ್ಮಾನರು. ನಮ್ಮ ಮನ್ಯಾಗಿದ್ದ ಸಾಲಿ ಕಲ್ತು ನಮ್ಮ ಮನ್ಯಾಗಿದ್ದವ್ರಿಗೆಲ್ಲ ಕಾಕ, ಚಿಕ್ಕಪ್ಪ, ದೊಡ್ಡಪ್ಪ ಹಿಂಗ ಅನ್ಕೊಂತ ಇದ್ದಾವ. ಆದ್ರೆ ಇವತ್ತು ನಾವು ಹಂಗಿಲ್ಲ, ಅವ್ರ ಮನೆಗೆ ಹೋದ್ವಿ ಅಂದ್ರೆ ಅಪರಾಧ ಮಾಡ್ದಂಗೆ ಆಗತ್ತೆ, ಇಷ್ಟ ಆಗ್ಬಿಟ್ಟತೆ. ಅನೇಕ ನಮ್ಮ ಮನೆಯೊಳಗನ ಅನೇಕ ಜನ ದುಡ್ಯಾಕಿದ್ರು, ಆಳ್ ಮಗ ಅಂತಿದ್ರಿ. ನೀವೆಲ್ಲ ಕೇಳಿ, ನಮ್ಮ ಆಳ್ ಮಗ ಬಂದಿಲ್ಲ. ಇವತ್ತು ಯಾರು ಮಗ ಅನ್ನಂಗಿಲ್ಲ. ಯಾಕಂದ್ರೆ ಮಗನ ಹಾಗೆ ಅವ ಇರುವಲ್ಲ, ಇವ್ರು ಅವನ ಮಗನ ಹಾಗೆ ನೋಡುವಲ್ಲ. ಎಲ್ಲೂ ಎರಡು ಹಂಗ ಅದಾವ. ಅದಕ್ಕೆ ನಮ್ಮ ಭಾವ ಎಲ್ಲಿವರೆಗೂ ಶುದ್ಧ ಆಗಂಗಿಲ್ಲ, ನಮ್ಮ ಭಾಗ್ಯಕ್ಕೆ ಕೊರತೆ ಇರ್ತತೆ. ಅದಕ್ಕೆ ನಮ್ಮ ಭಾವ ಶುದ್ಧ ಆಗ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಮೊದಲ ಗ್ರಾಮದೊಳಗೆ ಹೆಂಗ ಪಟ್ಟಣದಾಗ ಇರ್ರಿ, ಎಲ್ಲೇ ಇರ್ರಿ, ನಮ್ಮ ಸುತ್ತಲಿನ ಪರಿಸರ ನಾವ ಚಲೋ ಮಾಡ್ಕೋಬೇಕು. ಭಾಳ ಚಲೋ ಹೇಳಿದ್ರಿ ಬಿದಿರಿ ಅವ್ರ ಮಾತು ಕೇಳಿದ ಮ್ಯಾಗ ಮಾತಾಡ್ಬೇಕಂತ ನನಗೆ ಹಿಂಗ್ ನೋಡಿ ಅಂದ್ರೆ ಇನ್ನೋಟ್ ಮಾತಾಡ್ಲೇನ್ರಿ ಗುರುಗಳ ಅಂತ ಅನ್ಕೊಂಡು ಮಾತಾಡ್ರಿ ಅಂದ್ವಿ. ಯಾಕಂದ್ರೆ ಮಾತು ಅವರು ಸ್ಪಾಂಟೇನಿಯಸ್ಲಿ ಬರ್ತೈತಿ. ಹೆಂಗಂದ್ರೆ ಅಳ್ಳು ಹುರ್ದಂಗ್. ಅದಕ್ಕೆ ಏನ್ ದೇವರು ಮೆಮರಿ ಪವರ್ ಕೊಟ್ಟಾರ ಏನೋ ಬಿದಿರಿ ಮುತ್ಯಾಗ. ಆ ಮೆಮರಿ ಪವರ್ ನೋಡಿ ಗಾಬರಿ ಆಗಿದ್ ನಾನು. ಏನ್ ಹಂಗೆ ಸ್ಪಾಂಟೇನಿಯಸ್ಲಿ ಬರ್ತದೆ, ಹೆಂಗ ಅವ್ರ ಶಬ್ದ ಜೋಡಣೆ, ಪ್ರಾಸ ಇವೆಲ್ಲ ಯಾಕೆ ಬರ್ತಾವ ಅಂದ್ರೆ ಅನುಭವಿಸ್ಯಾನತ. ಅನುಭವಿಸಿ ಬಿದಿರಿ ಮುತ್ಯ ಅನುಭವಿಸಿ ಅನುಭವಿಸಿ ಆ ಮಾತುಗಳು ಬರ್ತಾವ. ಹಂಗ ಸುಖ ಅನ್ನೋದು ಒಮ್ಮೆ ಬಾ ಅಂದ್ರೆ ಹೆಂಗ್ ಬರ್ತದ. ಆದ್ರೆ ಇವತ್ತಿನ ನಮ್ಮ ಪಟ್ಟಣದ ಹುಡುಗರು ಸುಖ ಅನ್ನೋದು ಹೆಂಗ ಅಂದ ಕೂಡಲೇ ಈಗ ಕೆಲವು ದಿವಸದ ಹಿಂದ ಬಾಟ್ಲಿ ಮ್ಯಾಗ ಬರ್ದಾರ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ಅಂತ ಅದ್ರ ಮ್ಯಾಗ ಬರ್ದಾರ 75% ಅದ್ರೊಳಗೆ ವಿಷಕಾರಿ ಅಂಶ ಇರ್ತದ. ಅದನ್ನ ನಮ್ಮ ಹುಡುಗರು ಅದು ಕುಡಿದ್ರ ಸುಖ ಆಕತ್ತೆ ಅಂತ ತಿಳ್ಕೊಂಡ್ಬಿಟ್ಟಾರ. ಹಂಗಾಗಿ ಪರಿಸ್ಥಿತಿ. ಯಾವಾದು ಸುಖ ಅದ ಅದನ್ನ ಮರ್ತೀವಿ, ಯಾವಾದ ದುಃಖನೇ ಸುಖ ಅಂತ ತಿಳ್ಕೊಂಡು ಬೆನ್ನ ತೊಟ್ಬಿಟ್ಟು ಕ್ಷಣಿಕ ಸುಖಕ್ಕಾಗಿ. ಆದ್ರೆ ಅದೇ ಹುಡುಗರು ನಮ್ಮ ಮಠದಾಗ ಅದಾವ, ಚಲೋ ಆಕಳದಾವ, 70-80 ಆಕಳದಾವ. ಹಾಲು ಉಣ್ಣಪ್ಪ ಅಂದ್ರೆ ಏ ಹಾಲು ಬ್ಯಾಡ್ರಿ ಅಂತಾವ, ಹಾಲು ದಕ್ಕೋದಿಲ್ರಿ ನನಗೆ, ಆಗಿ ಬರಂಗಿಲ್ರಿ ಅಂತಾವ. ಅದ ಅಂತದ್ ಬಾಟ್ಲಿ ತಂದು ಕೊಡ್ರಿ, ಕುಡ್ದು ಹಿಂಗ್ ಮಾಡಿ ಹಿಂದೆ ಜಾಡ್ಸಿ ಹೋಗಿತಾವ. ಇದನ್ನ ಕಲಿಸಿದೇವ್ರು ಯಾರು? ನಾವ. ನೀವು ಗ್ರಾಮೀಣದೊಳಗೆ ಹೋಗ್ರಿ, ಮನಿ ಒಳಗೆ ಆ ಗಗ್ರಿ ಗಟ್ಟಿ ಮುಂದೆ ದನ ಕಟ್ಟಕ್ಕೆ ಜಾಗ ಇರ್ತಿತ್ತು, ಅಲ್ಲಿ ಆಕಳ ಕಟ್ಟಿರ್ತಿದ್ರು, ಎತ್ತುಗಳು ಕಟ್ಟಿರ್ತಿದ್ರು. ಮುಂಜಾನೆ ತಾಯಿ ಆಕಳ ಹಿಂಗ ಮೂತ್ರ ಮಾಡಕತ್ತಂದ್ರ ಅದನ್ನ ಹಿಂಗ ಕೈಲೇ ತಗೊಂಡ್ ತೊಟ್ಟಲ್ದಾಗಿದ್ ಕೂಸಿಗೂ ಒಂದ್ ಹನಿ ಆಗ್ತಿದ್ಲು, ಮನಿಗೇನೆ ಹೊಡಿತಿದ್ಲು. ಯಾವ ಸೊಳ್ಳೆ ಇರ್ತಿದ್ದಿಲ್ಲ, ಯಾವ ಹುಳ ಬರ್ತಿದ್ದಿಲ್ಲ, ಏನೂ ಬರ್ತಿದ್ದಿಲ್ಲ. ವಾತಾವರಣ ಶುದ್ಧಿ ಇರ್ತಿತ್ತು. ಆ ಗ್ರಾಮದೊಳಗೆ ಆ ಮನಿಯೊಳಗೆ ಆಕ್ಸಿಜನ್ ಬಿಡುವಂಥ ಪ್ರಾಣಿ ಇತ್ತು. ಆಕಳ ಒಂದೇ ಪ್ರಾಣಿ, ಆಕ್ಸಿಜನ್ನ ತಗೊಂಡು ಆಕ್ಸಿಜನ್ನ ಬಿಡ್ತದೆ. ಅಂಥದ್ದು ಮನಿಯೊಳಗೆ ಇರ್ತಿತ್ತು ಅಂದ್ಮ್ಯಾಗ ನಿಮಗೆ ಏರ್ ಫ್ರೆಶ್ನರ್ ಅವು ಇವು ಹಾಕೋ ಅವಶ್ಯಕತೆನೇ ಇಲ್ಲ. ಅಷ್ಟು ಎಲ್ಲ ವ್ಯವಸ್ಥೆ ಇತ್ತು. ಸಾರಿಸೋದನ್ಕರ ಭಾರಿ ಇದ್ದು, ಅದು ಹಿಂದೆ ಉಳಿತಿ. ಈಗ ಏನ್ ನಾವೆಲ್ಲ ಜಡ್ಡಿಗೆ ನಾವೇ ಆಹ್ವಾನ ಮಾಡ್ಕೊಂಡಾಗ ಅವ್ರ ಮನ್ಯಾಗ ಹಾಕ್ಯಾರಲ್ಲ, ಗ್ರೆನೈಟ್ ಹಾಕ್ಯಾರ, ನೋಡಿ ಬರ್ರಿ ಹೋಗ್ರಿ ಅಂತ ಹೇಳಿ ಗಂಡ ಹಾಕು ವಿಚಾರ ಇದ್ದಿಲ್ಲ, ನಾವು ಸುಮ್ ಶಾಬದಿ ಪರಿಚಯ ಹಾಕ್ತಿದ್ದಂದ್ರು ಅವ್ರ ಮನ್ಯಾಗ ಹಾಕ್ಯಾರಲ್ಲ ನೋಡಿ ಬರ್ರಿ ನಿಮಗೇನ್ ತೈತೈತೆ ಅಂತ ಹೇಳಿ ಅವ್ರ ಮನ್ಯಾಗ ಒಂದ್ ಜಡ್ ಬಂದೈತಿ ಅಂತ ತೊಗೊಂಬರ್ರಿ ಅಂದಂಗ ಅದು. ಅವ್ರ ಮನ್ಯಾಗ ಅಚ್ಚಗಡಿ ಮನ್ಯಾಗ ಚಲೋ ಜಡ್ ಬಂದೈತಿ ಅದನ್ನ ತೊಗೊಂಬರ್ರಿ ಅಂದಂಗ. ಇಂಥ ಪರಿಸ್ಥಿತಿ ಒಳಗೆ ಅವ್ರ ಮನೆ ಸಂಸ್ಕೃತಿ ಅವರಿಗೆ, ನಮ್ಮ ಮನೆ ಸಂಸ್ಕೃತಿ ನಮ್. ಹಾಗೆ ಗ್ರಾಮೀಣ ಪ್ರದೇಶದೊಳಗಿದ್ದಂಥ ತೋಟದಾಗ ಇರ್ತಿದ್ರು. ಈಗೂ ತೋಟದಾಗ ಚಲೋ ಚಲೋ ಮನಿ ಕಟ್ಟ್ಯಾರ ರೈತರು, ಆದ್ರೂ ಮತ್ತು ಅವರು ಟೈಲ್ಸ್ ಹಾಕ್ಯಾವ. ಮನಿ ಮುಂದೆ ಆಕಳ ಇಲ್ವೇ ಇಲ್ಲ, ಟ್ರ್ಯಾಕ್ಟರ್ ಬಂದ್ ನಿಂತ್ಬಿಟ್ಟವ. ಆಕಳ ಇತ್ತಂದ್ರೆ ಎಷ್ಟು ಎಲ್ಲ ನೀವು ಕನೇರಿ ಅಜ್ಜಾರ ಮಾತೆಲ್ಲ ಕೇಳಿರಿ. ಈಗ ಹೊಸದಾಗಿ ಮತ್ತದೇ ಬರೋದು ಪ್ರಾರಂಭ ಆಗಿದೆ. ಬೆಂಗಳೂರೊಳಗೆ ಕೆಲವರು ಈ ಮಲೆನಾಡು ಗಿಡ ಲಕ್ಷ ಗಟ್ಟಲೆ ಕೊಟ್ಟು ತಗೊಂಬಂದು ಕಂಪೌಂಡ್ನಾಗ ಸಾಕ್ತಾರೆ. ಕಾರಣ ಏನಂದ್ರೆ ಆಕ್ಸಿಜನ್. ನಾವು ಹವೆ ಏನ್ ತಗೊಂತೀವಲ್ಲ ಅದು ಸುಮಾರದ ಹೊಲಸದ ಅಂತ ತಿಳ್ಕೊಂಡು ಆಕಳ ಸೇವಾ ಮಾಡೋದು, ಅದು ಮುಂಜಾನೆ ಮೈ ತಿಕ್ಕೋದು, ಕಸ ಹೊಡೆಯೋದು ಈಗ ಶುರು ಆಗಿದೆ. ಈಗ ತೋರ್ಸಾಕತ್ತಾರೆ. ಯಾವಾಗ ಅಂತಂದ್ರೆ ನರೇಂದ್ರ ಮೋದಿ ಅವ್ರು ಎರಡು ಆಕಳ ಕರ ಹಿಂಗ್ ಮಗ್ಗಲ್ದಾಗ ಇಟ್ಕೊಂಡು ಹೋಗಲು ಅಂತ ತರ್ಬೇಕು ನೋಡು ಅಂತಂದು. ನರೇಂದ್ರ ಮೋದಿ ಅಂತ ಆಕಳ ತರಕ್ ಹೋಗ್ರಿ 2 ಲಕ್ಷ ರೂಪಾಯಿ ಉಳ್ತೈತಿ. ನಮ್ಮ ಮನಿ ಹಿಂದ ಅದಾವ. ಅವ್ ಮನಿಗೆ ಮುಂದ್ ಬಂದ್ ನಿಂತಾಗ ಒಂದ್ ರೊಟ್ಟಿ ಕೊಟ್ಟು ಮೈ ತಿಕ್ರಿ ದಿನ ಬರ್ತೈತ ಅದು, ಸಾಕದೇ ಬೇಡ, ದಿನ ಬರ್ತೈತಿ. ಬಂದಾಗ ಮೈ ತಿಕ್ಕಿ ಮಾಡಿ ಹೋಗ್ರಿ, ಮರುದಿವ್ಸ ಮತ್ ಬರ್ತದ ಮೈ ತಿಕ್ಕಪ್ಪ ಅಂತ. ರೊಟ್ಟಿ ಕೊಡೋದು ವಿಚಾರ ಮಾಡಂಗಿಲ್ಲ, ಅದು ಮೈ ತಿಕ್ಕ ಅಂತದ್. ಕಾರಣ ಏನಂದ್ರ ಆ ಸಂಸ್ಕೃತಿ ನಾವು ಕೊಡಬೇಕು ಮತ್ತು ಪಡಿಬೇಕು. ಇದು ಕೊಡ್ಕೊಳ್ಳೋ ವ್ಯವಹಾರ ಇದ್ದಂಗೆ ನಾವು ಯಾವ್ದೋ ಒಂದು ಮಾಡಾಕ್ತಾ ಇರಲಿಲ್ಲ, ನಮ್ಮ ಮಕ್ಕಳಿಗೂ ಕೊಡಾಕ್ತಾ ಇರಲಿಲ್ಲ. ಈಗ ನಮ್ಮ ಮಠ ಮಾನ್ಯಗಳಿಗೆ ಅಜ್ಜಾರ ಬಸವಲಿಂಗ ಅಜ್ಜಾರ ಏನ್ ಮಾಡ್ಯಾರ, ನಮ್ಮ ಮಠದಾಗ ದೇವಸ್ಥಾನಕ್ಕೆ ಬೋರ್ಡ್ ಹಾಕ್ಬಿಟ್ಟಿವಿ. ಈಗ ಮುಂಜಾನೆ ಎದ್ದು ಕೂಡಲೇ ಮುದುಕರು ತದುಕರು ಸಣ್ಣವರು ಗಂಡು ಹೆಣ್ಣು ಇಟ್ಟಿಟ್ಟೆ ಚೊಣ ಹಾಕೊಂಡ್ಬರ್ತಾರೆ.
ನಾ ಬೋರ್ಡ ಹಾಕ್ಬಿಟ್ಟಿನಿ ರಜ. ಅವ್ರು ಬಂದ್ರಪ್ಪ ಅಂದ್ರೆ ಒಂದ್ ತಾಸು ಮುಂಜಾನೆ ನಾನಾ ನಿಂತಿರ್ತೀನಿ. ಒಂದ್ ತಿಂಗಳು ನಾನೇ ನಿಂತೆ, ಹೆಂಗೆ ಸೆಕ್ಯೂರಿಟಿ ಗಾರ್ಡ್ ನಿಂತಂಗ ನಿಂತ, ತಮ್ಮ ಹೊರಗೆ ಹೋಗು, ಯಾಕ್ರಿ ಅಂದ್, ನೀ ಚೊಣ್ಣ ಉದ್ದಂದ್ ಹಾಕಂಬ ಆಮೇಲೆ ಒಳಗೆ ಬಂದ. ಅಮ್ಮ ತಾಯಿ ನೀ ಇಂಥದ್ದು ಹಾಕೊಂಬರ್ಬೇಡ, ಹೊರಗೆ ಹೋಗು. ಹಿಂಗೆಲ್ಲ ಕಲಿಸೋದು ಬಂದತಿ. ಅಜ್ಜ ಹೇಳಿನಲ್ಲ ಬಿದ್ರಿ ಅಜ್ಜ, ಸ್ವಾಮಿಗಳು ಬಡಗಿ ತಗೊಂಡು ಗುಂಡು ಬಡಗಿ ತಗೊಂಡು ನಿಂತಾಗ ಇದು ಏನಾರ ಚಲೋ ಆಗ್ತದ ಅಂತ ತಿಳ್ಕೊಂಡದ ಅನಿವಾರ್ಯ ಆಗೈತಿ, ಮತ್ತೆ ನಿಂದಿರ್ಬೇಕೆ. ಆದ್ರೆ ಸ್ವಾಮಿಗಳು ಏನ್ ಮಾಡೋ, ಪರೂರ್ನಿಂದ ಬಂದು ಆ ಮಠಕ್ಕಾಗಿರ್ತಾರ, ಬಡಗಿ ತಗೊಂಡ್ ನಿಂತಿರಂದ್ರ ಅನ್ನೋದನ್ನು ಹೇಳಿದ ಬಿದ್ರಿ ಮುತ್ಯ. ಆದ್ರೂನು ನಾವು ಈ ನಮ್ಮ ಸಂಸ್ಕೃತಿ ಉಳಿಸ್ಬೇಕಾದ್ರೆ, ಬೆಳೆಸ್ಬೇಕಾದ್ರೆ ನಾವು ಗಟ್ಟಿಯಾಗಿ ನಿಂತ್ರನೇ ಉಳಿತೈತಿ. ತಾಯಿದಾರೆ ಭಾಳ ಎಲ್ಲರೂ ಅಪ್ಪಗಳು, ಬಸವಲಿಂಗ ಅಪ್ಪಗಳು ನೀವು ಈಗಿನ ಇದ್ರೊಳಗ ಮಂದಿ ಧಾರ್ಮಿಕ ಇದಕ್ಕೆ ಪ್ರವಚನ ಕೇಳಾಕ ಬರೋದು ಹೆಚ್ಚಾಗ್ಯದ ಕಮ್ಮಿ ಆಗ್ಯದ ಅಂತ ಕೇಳಿದ್ರು ಅವ್ರು. ಕೇಳಿದ ಕೂಡಲೇ ಇಲ್ರಿ ಅಪ್ಪಗಳು ಹೆಚ್ಚಾಗ್ಯದ, ಹೆಂಗಂತೀರಿ ಅಂತ. ಏನ್ ಹೆಚ್ಚಾಗ್ಯದ ಅಂತಂದ್ರೆ ಈಗ ಬಂದಾರಲ್ರಿ ಇವ್ರು ಹೆಚ್ಚಾಗ್ಯಾರ. ಯಾರು ಬರ್ಬೇಕಲ್ಲ ಈ ಸಂಸ್ಕೃತಿ, ಗ್ರಾಮೀಣ ಸಂಸ್ಕೃತಿ ಸಂಸ್ಕಾರ ಕಲಿಯಾಕ, ಅವ್ರು ಬರೋದು ಕಡಿಮೆ. ದಯವಿಟ್ಟು ನೀವು ಬರೋ ಮುಂದೆ ನಿಮ್ಮ ಮಕ್ಕಳನ್ನ ಕರ್ಕೊಂಬರ್ರಿ. ಬುದ್ಧಿಜಿಯವ್ರು ಅದನ್ನೇ ಹೇಳ್ತಾರೆ, ಯುವಕರಿಗೆ ತಯಾರು ಮಾಡ್ಬೇಕು, ಯುವಕರಿಗೆ ಒಳ್ಳೇದು ಕಳಿಸ್ಬೇಕು. ನೀವು ಕರ್ಕೊಂಡ್ ಬಂದ್ರಪ್ಪ ಒಂದ್ ತಾಸು ಇಲ್ಲಿ ಕುಂದ್ರಾಕ್ ಹಚ್ರಿ, ಮೊಬೈಲ್ ಗಿಬೈಲ್ ಎಲ್ಲ ಕಿಶೆದಾಗ ಇಟ್ಕೊಂಡು ಒಂದ್ ತಾಸು ಒಂದ್ ದಿವ್ಸ ಕಲ್ಸ್ರಿ, ಅವ ತಾನೇ ಒಂದ್ ದಿವ್ಸ ದಿವ್ಸ ಬರ್ಲಿಕ್ಕೆ ಪ್ರಯತ್ನ ಮಾಡ. ಈಗ ನೀವೆಲ್ಲ ಮುಗ್ದತೆ, ನೀವು ನನ್ನ ಕಣ್ಣಿಗೆ ಕಾಣ್ತೀರಿ ಅಷ್ಟ್ರು ನಿಮ್ದೆಲ್ಲ ಸುಮ್ ಏನ ಆಶ್ರಮಕ್ಕೆ ಹೋಗಿ ಬರೋಣ ನಡೀಪ ಅನ್ನಂಗೆ ಬಂದಿರ್ತೀರಿ. ಅವ್ರ ನೋಡ್ ಕರ್ಕೊಂಬಂದ್ರೆ ಅಂದ್ರ ಈ ಗ್ರಾಮ ಸಂಸ್ಕೃತಿ ಆಗ್ಲಿ, ಧರ್ಮ ಸಂಸ್ಕೃತಿ ಆಗ್ಲಿ, ಎಲ್ಲಾ ಸಂಸ್ಕೃತಿ ಸಂಸ್ಕಾರಗಳು ಇಂತಹ ಒಂದು ಪವಿತ್ರ ಪರಿಸರದಾಗ ಸಿಗ್ತಾವ. ಅದಕ್ಕಾಗಿ ಸಿದ್ದೇಶ್ವರಪ್ಪ ಅವ್ರು ಸ್ಮರಣೆ ಮಾಡೋದು ಉದ್ದೇಶ ಏನಂದ್ರೆ, ನಮ್ಮ ಸಂಸ್ಕೃತಿ ನಾವು ಉಳಿಸ್ಬೇಕು, ನಮ್ಮ ಮಕ್ಕಳಿಗೆ ನಾವು ಉಳಿಸ್ಬೇಕಾಗಿದೆ. ಮೊನ್ನೆ ಒಂದ್ ದಿವ್ಸ ಕಾಲೇಜಿನಾಗ ಏನೋ ಒಂದು ಕಾರ್ಯಕ್ರಮ ಇತ್ತು, ಹೋಗಿದ್ದೆ. ಅವನ್ ಕಟಿಂಗ್ ನೋಡಿ ಹಿಂಗ್ ಮಾಡಿ ಹಿಂಗ್ ಕೂದ್ಲ ಹಿಡ್ದೆ. ನಾವ್ ಹಿಂಗ್ ನಿಂತಿದ್ವಿ ಅವಕು ಹಿಂಗ ತೆಳಗ ಒಟ್ಟು ಮಾಡಿದ, ಹಿಂಗ ಒಂದ್ ಟಪ್ಪರ್ಕಿ ಹಾಕೊಂಡಂಗ ನಿಂತಿದ್ದ. ಅವ್ ಏನಿಲ್ಲ, ಒಬ್ಬ ಸರಳ ನನ್ ಮುಂದ್ ಬರಾಕತ್ತಿದ್ದ, ಗಪ್ನ ಹಿಡ್ದೆ, ಇವ್ ಯಾಕೆ ಹಿಂಗ್ ಮಾಡಿಯಪ್ಪ, ನಿಂಗ್ ಚಂದ ಕಾಣಿಸ್ತ. ಅವ್ ಮಾತೇ ಆಡ್ಲಿಲ್ಲ. ಅವನು ನೋಡಿ ಒಂದ್ ನಮ್ಮ ಕಾಲೇಜ್ನಾಗ ಒಂದ್ 50 ಹುಡುಗರು ಓಡಿ ಹೋದ್ವು. ಒಂದ್ 50 ಹುಡುಗರು ಓಡಿ ಓಡಿ ಎದಕ್ ಓಡ್ತಿರೋ ಒಂದ್ ಸರ್ ಬೇಕಾ ಇಲ್ಲ ಇಲ್ಲ ಹೋಗಿ ಓಡೇ ಹೋಗ್ಬಿಟ್ರು. ಒಂದ್ ದಿವ್ಸ ನಾ ಒಂದ್ ಹಿಡ್ದಿದ್ದಕ್ಕೆ ಹಂಗ ನಿಮ್ ಹುಡುಗರಿಗೆ ಕಟಿಂಗ್ದಿಂದ ಹಿಡ್ಕೊಂಡು ಎಲ್ಲಾನು ಒಂದ್ ಸ್ವಲ್ಪ ಕಲಿಸಿದ್ರೆ ಕಲಿತಾವ. ಅವ ಯಾವನೋ ಹೀರೋ ಅಲ್ಲಿ ಕಟಿಂಗ್ ಮಾಡಿಸ್ಕೊಂಡ ಅಂತ ತಿಳ್ಕೊಂಡು ನಾವು ಹಂಗ ಮಾಡಿಸ್ಕೊಂಡ್ರ ನಮ್ಮ ಮುಖಕ್ಕೆ ಅದು ಚಲೋ ಕಾಣ್ತತೋ ಇಲ್ಲೋ ಅನ್ನೋದು ಗುರ್ತೇ ಇಲ್ಲ ಅಂದ್ರ ಹೆಂಗ?
ಆ ದೃಷ್ಟಿಯಿಂದ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಅವರು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಉದ್ಧಾರ ಬಿದಿರಿ ಮತ್ತೆ ನಮ್ಮ ಉದ್ಧಾರ ನಾವ ಮಾಡ್ಬೇಕು, ನಮ್ಮ ಊರು ನಾವ ಉದ್ಧಾರ ಮಾಡ್ಬೇಕು. ಅಂದ್ರೆ ಉದ್ಧಾರ ಆಗೋದು ಏನದಲ್ಲ, ಇದು ಶತಸಿದ್ಧ. ನೀವೇನು ಇಲ್ಲಿ ಬಂದಿರಲ್ಲ, ನಿಮ್ಮ ಮೊಮ್ಮಕ್ಕಳಿಗೆ ಏನು ಭಾಳ ಒತ್ತಾಯ, ಏನಿಂದ ಕಾಲು ಹೋಗ್ಯದಂತ ಅನ್ನೋದನ್ನು ಬಿದಿರಿ ಮುತ್ತ ಹೇಳಿದೆ, ನಿನ್ನ ಕಾಲಪ್ಪ ಅದು, ನಮ್ಮ ಕಾಲು ನಮ್ಗ ಅಂತ ಅಂತಾರ. ಅಂದಾಗ್ಯೂ ಸಹಿತ ಅವರು ಯಾವಾಗ ಪಕ್ವಾಗಿರ್ತಾರಲ್ಲ, ಅವ್ರಿಗೆ ಚಲೋ ಯಾವಾಗ ಕೇಳ್ಬೇಕು ಅನಿಸ್ತಿರ್ತದಲ್ಲ, ಅವ್ರನ್ನ ಮನವೊಲಿಸಿ ಬಂದಾಗ ಆದ್ರೂ ನಮ್ಮ ಸಂಸ್ಕೃತಿ ಬಿತ್ತಾಕ ಪ್ರಯತ್ನ ಮಾಡ್ರಿ. ಸಿದ್ದೇಶ್ವರಪ್ಪ ಅವ್ರದ್ದು ಈ ಗುರು ನಮನ ನೀವು ಅಲ್ಲೇ ಮನ್ಯಾಗ ಸಲ್ಲಿಸಿದಂಗ ಆಗ್ತದ ಅನ್ನೋಂಥ ಮಾತನ್ನು ಹೇಳಿ ನನಗೆ ಕರೆಸಿ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗ ಪರಮ ಪೂಜ್ಯರಿಗೂ ಇಲ್ಲಿದ್ದ ಎಲ್ಲ ಸದ್ಭಕ್ತರಿಗೂ ಇನ್ನೊಮ್ಮೆ ಇನ್ನೊಮ್ಮೆ ನಮನಗಳನ್ನು ಸಲ್ಲಿಸಿ, ಗುರುಸ್ಮರಣೆ ಮಾಡುವುದಂತಂದ್ರ ಸಿದ್ದೇಶ್ವರ ಅಪ್ಪಗಳ ಮುಂದೆ ಫೋಟೋದ ಮುಂದೆ ಬಂದು ಕೈ ಮುಕ್ಕೊಂಡು ಕುಂದ್ರೋದಕ್ಕಿಂತ ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸಿದ್ದಾದ್ರೆ ಖಂಡಿತವಾಗಿಯೂ ಅದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.